ನಮಸ್ಕಾರ ವೀಕ್ಷಕರೇ, Prasanna Dasihalli business mind ಈ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಗ್ರಾಮೀಣ ಪ್ರದೇಶದಲ್ಲಿರುವಂಥವರಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ ಇವರಿಗೆಲ್ಲ ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದೆ. ಅದ್ರ ಸ್ಕೀಮ್ ಹೆಸರು ಬಂದು ಉಧ್ಯೋಗಿನಿ, ಉಧ್ಯೋಗಿನಿ Scheme ಅಂತೇಳಿ. ಸೊ ಆ ಉಧ್ಯೋಗಿನಿ ಸ್ಕೀಮಲ್ಲಿ ಉದ್ಯೋಗ ಮಾಡಲಿಕ್ಕೆ ಹೆಣ್ಣು ಮಕ್ಕಳು ಅವರಿಗೆ ಮೂರು ಲಕ್ಷದವರೆಗೂ ಸಾಲ ಕೊಡ್ತಾರೆ, ಬಡ್ಡಿ ರಹಿತ, ಅದರ ಮೇಲೆ ಬಡ್ಡಿ ಇಲ್ಲ. ಇದ್ರ ಬಗ್ಗೆ ನಾನೊಂದು ಸ್ವಲ್ಪ ವಿಷಯ ಹೇಳೋದಕ್ಕೆ ಬಂದಿದ್ದೇನೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ಮಾಡೋಂಥ ವೀಡಿಯೋಗಳೆಲ್ಲ. ಓಕೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಉಧ್ಯೋಗಿನಿ ಎಂಬ ಯೋಜನೆ ಅಥವಾ ಸ್ಕೀಮ್ ಅಂತ ಏನು ಮಾಡಿದ್ದಾರೆ, ಅದು ಕರ್ನಾಟಕ ಗೌರ್ಮೆಂಟು ಎಲ್ಲರೂ ಬಡ ಹೆಣ್ಮಕ್ಕಳಿಗೆ ಮತ್ತು ಹಿಂದುಳಿದ ಹೆಣ್ಮಕ್ಕಳಿಗೆ ಇದನ್ನು ಸ್ಕೀಮನ್ನು ತಂದಿದೆ. ಓಕೆ, ಸೊ ಇದು ಯಾರ್ಯಾರಿಗೆ ಬರುತ್ತೆ? ಇದು ರೂರಲ್ ಏರಿಯಾದಲ್ಲಿರ್ತಾರಲ್ಲ ಅವರಿಗೆ, ಮತ್ತು ಹಿಂದುಳಿದ ವರ್ಗದವರಿಗೆ, ಮತ್ತು ಬಡ ಹೆಣ್ಣು ಮಕ್ಕಳಿಗೆ. ಯಾಕೆ ಈ Loan ಕೊಡ್ತಾರೆ ಗೌರ್ಮೆಂಟು? ಈ ಗೌರ್ಮೆಂಟು ಯಾಕೆ ಅವ್ರಿಗೆ Loan ಕೊಡ್ತಾರೆ ಅಂದರೆ, ಅವರು ಇಂಡಿಪೆಂಡೆಂಟಾಗಿ ನಿಂತ್ಕೊಳ್ಳಿ ಹೆಣ್ಮಕ್ಳು, ಅವರ ಕುಟುಂಬದಲ್ಲಿ ಕುಟುಂಬದವರಿಗೆ ಆಸರೆ ಆಗಿರಲಿ, ಕುಟುಂಬದ ವರಮಾನನ ಜಾಸ್ತಿ ಮಾಡಲಿ, ಅಥವಾ ಕುಟುಂಬದ ಆದಾಯವನ್ನು ಜಾಸ್ತಿ ಮಾಡಲಿ. ಆವಾಗಲೇ ಹೇಳಿದ್ನಲ್ಲ, ಹಂಗೆ ಬಡ್ಡಿ ರಹಿತ ಸಾಲ. ಸೊ ಇದಕ್ಕೆ ಯಾವುದೇ ರೀತಿಯ ಬಡ್ಡಿ ಇರೋದಿಲ್ಲ. ನೀವು ಬೇರೆ ಕಡೆ business ಮಾಡ್ತೀವಿ ಅಂತ ಏನಾದ್ರು ತೊಗೊಂಡ್ರೆ ಬಡ್ಡಿ ಕೊಡಬೇಕು. ಸೊ ಅದು ನೀವೇನು ಅಮೌಂಟ್ ಕಟ್ತೀರಲ್ಲ ಕೊಡ್ತೀರಲ್ಲ ಅದಕ್ಕೆ ಜಾಸ್ತಿ ಕಟ್ಟಬೇಕಾಗುತ್ತೆ. ಈ ಒಂದು ಉಧ್ಯೋಗಿನಿ ಸ್ಕೀಮಲ್ಲಿ ಗೌರ್ಮೆಂಟ್ ಕೊಡೋ ಒಂದು ಸ್ಕೀಮಲ್ಲಿ, ಸೊ ಇದು ಬ್ಯಾಂಕ್ಗಳಲ್ಲಿ ಕೊಡ್ತಾರೆ. ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಏನಿದೆ ಅವರೆಲ್ಲ ಸಿಗುತ್ತೆ, ಪ್ರೈವೇಟ್ ಬ್ಯಾಂಕಲ್ಲೂ ಸಿಗ್ತವೆ. ಸೊ ಇದಕ್ಕೆ ನೀವು ಹೋಗಿ ಕೇಳಬೇಕು, ಓಕೆನಾ? ಅಲ್ಲಿ ಹೋಗಿ ಕೇಳಿದ್ರೆ ಅವರು ನಿಮಗೆ ಹೇಳ್ತಾರೆ. ಓಕೆ, ಹೇಳ್ತೀನಿ ಅದನ್ನು ಅಪ್ಲಿಕೇಶನ್ನು ನೀವು ಎಲ್ಲಿ ಹಾಕಬೇಕು ಅವೆಲ್ಲ ಹೇಳ್ತೀನಿ. ಓಕೆ, ಇದು ಮೇಯ್ನಾಗಿ ಇದೊಂದು ಸಬ್ಸಿಡಿ Loan ನಿಮಗೆ. ನೀವು ಇವಾಗ ಮೂರು ಲಕ್ಷ ಅವರು ಅಮೌಂಟ್ ನಿಮಗೆ ಕೆಲಸಕ್ಕೆ ಕೊಡ್ತಾರೆ, ಯಾವ್ದಾದ್ರು ಉದ್ಯೋಗ ಮಾಡಲಿ ಅಂತೇಳಿ. ಆ ಉದ್ಯೋಗ ಮಾಡಲಿಕ್ಕೆ ನಿಮಗೆ ಮೂರು ಲಕ್ಷ ತೊಗೊಂಡ್ಮೇಲೆ ನೀವು ಅದನ್ನು ನೀಟಾಗಿ ಕಟ್ಕೊಂಡು ಹೋದಾಗ ಅವರು ಅದನ್ನು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಅಂದರೆ ನೀವು ಬರೀ ಒಂದೂವರೆ ಲಕ್ಷ ಮರುಪಾವತಿ ಮಾಡಬೇಕು ಅಥವಾ ಅದನ್ನು ಪೇಮೆಂಟ್ ಮಾಡಬೇಕು. ಆವಾಗ ನಿಮ್ಗೆ ಒಂದೂವರೆ ಲಕ್ಷ ಬಿಡ್ತಾರೆ.
ಸ್ವಲ್ಪ ಜನಕ್ಕೆ ಮೂವತ್ತು ಪರ್ಸೆಂಟ್ ಇದೆ. ಅದು ಡಿಪೆಂಡ್ ಬಂದು ವರ್ಗಗಳ ಮೇಲೆ, means three A, two A, S C S T ಆ ಥರ ಆ ಥರ ಫಿಫ್ಟಿ ಪರ್ಸೆಂಟು ಮತ್ತು ತರ್ಟಿ ಪರ್ಸೆಂಟು ನಿಮಗೆ ಸಬ್ಸಿಡಿ ಕೊಡ್ತಾರೆ. ತರ್ಟಿ ಪರ್ಸೆಂಟ್ ಅಂದರೆ ಒಂದು ಒಂಬತ್ತು ಸಾವಿರ, ತೊಂಬತ್ತು ಸಾವಿರ, ಸಾರಿ ತೊಂಬತ್ತು ಸಾವಿರನ ಬಿಡ್ತಾರೆ. ಓಕೆ, ಮಿಕ್ಕಿದ್ದು ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿನ ಕಟ್ಟಬೇಕು ನೀವು. ಸೊ ಅರ್ಜಿ ಸಲ್ಲಿಸ್ಬೇಕಲ್ಲ, ಅದಕ್ಕೆ ಏನೇನು ಹದಿನೆಂಟರಿಂದ ಐವತ್ತೈದು ವರ್ಷ ಒಳಗಡೆ ಇದ್ದರೆ ಸಾಕು. ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷ ಒಳಗಡೆ. ಮುಂಚೆ ಇದು ಹದಿನೆಂಟರಿಂದ ನಲವತ್ತೈದು ವರ್ಷ ಇತ್ತು, ನಲವತ್ತೈದು ವರ್ಷ ಇತ್ತು. ಇವಾಗ ಅದನ್ನು ಹತ್ತು ವರ್ಷ ಜಾಸ್ತಿ ಮಾಡಿ ಇವಾಗ ಹದಿನೆಂಟರಿಂದ ಐವತ್ತೈದು ವರ್ಷದೊಳಗೆ ಮಹಿಳೆಯರು ಈ ಏಜಲ್ಲಿದ್ದರೆ ಅವರಿಗೆ ಇದು ಕೊಡ್ತಾರೆ. ಈ ಲೋನನ್ನು ಅವರು ತಗೋಬೋದು. ನಲವತ್ತು ಸಾವಿರ ರೂಪಾಯಿ ಇರಬೇಕು ಆದಾಯ, ಅವರು ಅರ್ಜಿ ಸಲ್ಲಿಸ್ಬೋದಾಯಿತು. ಇವಾಗ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಆದಾಯ ಇದ್ದರೂ ಮಹಿಳೆಯರು ಸಹ ಈ ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೆಲ್ಲ ಏನೇನು ದಾಖಲೆ ಬೇಕು, ಮೀನ್ಸ್ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಆಧಾರ್ ಕಾರ್ಡ್, ಜನನ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟು. ಸೊ ಸ್ಪಷ್ಟವಾಗಿ ಭರ್ತಿ ಮಾಡಿದ ಅರ್ಜಿ ನಮೂನೆ, ಅಂದರೆ ನೀಟಾಗಿ ಫಿಲ್ ಮಾಡಬೇಕು ಎಲ್ಲ. ಚಿತ್ತು ಕಾಟು ಮಾಡೋದು ಅವೆಲ್ಲ ಮಾಡಬಾರ್ದು. ಹೆಸರು ತಪ್ಪಾಯಿತು ಕಾಟು ಹೊಡೆಯೋದು ಅದೆಲ್ಲ ಮಾಡಬಾರ್ದು, ನೀಟಾಗಿ ಫಿಲ್ ಮಾಡಬೇಕು. ವಿಳಾಸ ಮತ್ತು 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 ಆದಾಯ ಪುರಾವೆ. ಆದಾಯ ನಿಮಗೂ ನಲ್ವತ್ತು ಸಾವಿರ ಬರುತ್ತೋ ಅಥವಾ ಒಂದೂವರೆ ಲಕ್ಷ ಬರುತ್ತೋ ಆದಾಯದ್ದು ನೀವು ಪ್ರೂಫ್ ತೋರಿಸ್ಬೇಕು. ಆಮೇಲೆ ಬಿ ಪಿ ಎಲ್ ಕಾರ್ಡು ತೋರಿಸ್ಬೇಕು, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ತೋರಿಸ್ಬೇಕು, ಜಾತಿ ಪ್ರಮಾಣ ಪತ್ರ ತೋರಿಸ್ಬೇಕು, ಮತ್ತು ಬ್ಯಾಂಕ್ ಪಾಸ್ಬುಕ್ ಕಾಪಿ ಅಂದರೆ ಜೆರಾಕ್ಸ್ ಬರುತ್ತಲ್ಲ ಅದನ್ನು ಕೊಡಬೇಕು. ಅದರಲ್ಲಿ ಫುಲ್ ಎಲ್ಲ ಡೀಟೇಲ್ಸ್ ಇರಬೇಕು, ಯಾವ ಅಕೌಂಟ್ ನಂಬರು, ಬ್ಯಾಂಕು, ಮತ್ತು I F S C number ಎಲ್ಲ ಇರಬೇಕು. ಓಕೆನಾ? ಆಮೇಲೆ ಇನ್ನೇನಾದ್ರು ಬ್ಯಾಂಕವರು ಬೇರೆ ಏನಾದ್ರು ಕೇಳಿದ್ರೆ ಅದನ್ನು ನೀವು ಕೊಡಬೇಕಾಗುತ್ತೆ. ಇದನ್ನು ಹೆಂಗೆ ಅರ್ಜಿ ಅಪ್ಲಿಕೇಶನ್ ಎಲ್ಲಿ ಹಾಕೋದು, ಎಲ್ಲಿ ಹಾಕಬೇಕು ಅಂತಂದರೆ ನೀವು ಎರಡು ರೀತಿ ಹಾಕ್ಬೋದು, ಎರಡು ರೀತಿ ಹಾಕ್ಬೋದು. ಯಾವುದಂತಂದರೆ ನೀವು ಡೈರೆಕ್ಟ್ ಬ್ಯಾಂಕಿಗೆ ಹೋಗ್ಬಿಟ್ಟು ಅಲ್ಲಿ ಅಪ್ಲಿಕೇಶನ್ ಸಿಗುತ್ತೆ, ಕೇಳಬೇಕು. ಉಧ್ಯೋಗಿನಿ ಅಂತ ಕೇಳಿದ್ರೆ, ಉಧ್ಯೋಗಿನಿ Scheme ಅಂತ ಕೇಳಿದ್ರೆ ಅವ್ರು ಅಪ್ಲಿಕೇಶನ್ ಕೊಡ್ತಾರೆ, ಅದನ್ನು ಫಿಲ್ ಮಾಡಬೇಕು. ಇಲ್ಲ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಆನ್ಲೈನಲ್ಲೇ ಫಿಲ್ ಮಾಡ್ಬೋದು. ಮತ್ತು ಇನ್ನೊಂದು, ಯಾವ್ಯಾವ business ಸಿಗೆ ಇವರು Loan ಕೊಡ್ತಾರೆ, ಯಾವ business ಸಿಗೆ ಉದ್ಯೋಗಿ ಸ್ಕೀಮಲ್ಲಿ ಯಾವ್ಯಾವ business ಗೆ ಇವರು Loan ಕೊಡ್ತಾರೆ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ ನೋಡಿ. ಬೇಕ್ರಿಗೆ, ಅಗರಬತ್ತಿಗೆ, ಆಡಿಯೋ ವಿಡಿಯೋ ಪಾರ್ಲರ್ಗೆ, ಬನಾನಾ ಲೀಫ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಬೆಡ್ಶೀಟ್ ಆ್ಯಂಡ್ ಟವಲ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಬ್ಯೂಟಿ ಪಾರ್ಲರ್ಗೆ, ಬ್ಯಾಂಗಲ್ಸ್ ಮೇಕಿಂಗಿಗೆ, ಬ್ಯಾಂಬೋ ಆರ್ಟಿಕಲ್ ಮ್ಯಾನುಫ್ಯಾಕ್ಚರಿಂಗ್ಗೆ, books and notebooks binding, bottle cap ಮ್ಯಾನುಫ್ಯಾಕ್ಚರಿಂಗ್ಗೆ, ಕ್ಲಿನಿಕ್ಕಿಗೆ, ಕಾಂಡಿಮೆಂಟ್ಸ್ಗೆ, ಕೋಕೋನಟ್ ಶಾಪಿಗೆ, ಕಾಫಿ ಮತ್ತು ಟೀ ಪೌಡ್ರಿಗೆ, ಚಪ್ಪಲ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಕ್ಲೀನಿಂಗ್ ಪೌಡರ್ಗೆ, ಕಾಟನ್ ಥ್ರೆಡ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಡ್ರೈ ಕ್ಲೀನಿಂಗಿಗೆ, ಡೈರಿ ಆ್ಯಂಡ್ ಪೌಲ್ಟ್ರಿ ಟ್ರೇಡಿಂಗಿಗೆ, dry fish trade, diagnostic lab, energy food ಮತ್ತು ಎಡಿಬಲ್ ಆಯಿಲ್ ಟ್ರೇಡಿಗೆ, ಫಿಶ್ ಸ್ಟಾಲ್ಸಿಗೆ, ಫ್ಲವರ್ ಶಾಪ್ಸಿಗೆ, ಫ್ಲೋರ್ ಮಿಲ್ಗೆ. ಫ್ಲೋರ್ ಮಿಲ್ ಅಂದರೆ ಗೊತ್ತಲ್ಲ, ಅದು ಹಿಟ್ಟು ಬರುತ್ತಲ್ಲ ಅದು. ಫುಟ್ವೇರ್ಗೆ, ಫುಟ್ವೇರ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಚಪ್ಪಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರಲ್ಲ ಅದಕ್ಕೆ, ಜಿಮ್ ಸೆಂಟರಿಗೆ, ಗಿಫ್ಟ್ ಆರ್ಟಿಕಲ್ಸ್ ಇಟ್ಟು ಶಾಪ್ ಇರುತ್ತಲ್ಲ ಅದಕ್ಕೆ, ಆಮೇಲೆ household article retail, household article retail, handicraft ಮ್ಯಾನುಫ್ಯಾಕ್ಚರಿಂಗ್ಗೆ, ink ಮ್ಯಾನುಫ್ಯಾಕ್ಚರಿಂಗ್ಗೆ, ice cream ಪಾರ್ಲರ್ಗೆ, library, mat weaving, milk booth, milk ಬೂತ್ಗೆ ಅಂದರೆ ಹಾಲಿನ ಕೇಂದ್ರ ಅಂತ ಬರುತ್ತಲ್ಲ ಅದಕ್ಕೆ, ಮ್ಯಾಚ್ ಬಾಕ್ಸ್ ಮ್ಯಾನುಫ್ಯಾಕ್ಚರಿಂಗ್, ಬೆಂಕಿಪಟ್ಟಣ ಎಲ್ಲ ಮಾಡ್ತಾರಲ್ಲ ಅದಕ್ಕೆ, ಮಟನ್ ಸ್ಟಾಲ್ಗೆ, ನೈಲಾನ್ ಬಟನ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ನ್ಯೂಸ್ ಪೇಪರ್ಗೆ, ವೀಕ್ಲಿ ಆ್ಯಂಡ್ ಮಂತ್ಲಿ ಮ್ಯಾಗ್ಝಿನ್ ವೆಂಡಿಂಗ್ಗೆ, ಓಲ್ಡ್ ಪೇಪರ್ ಮಾರ್ಟ್ಗೆ, phenyl and naphthalene pan and cigarette ಶಾಪಿಗೆ, ಇಷ್ಟಕ್ಕೆಲ್ಲ Loan ಕೊಡ್ತಾರೆ. ಓಕೆನಾ? ಇಷ್ಟು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದು ಉಧ್ಯೋಗಿನಿ Scheme ಅನ್ನೋದೇನಿದೆ, ಇದು ಗೌರ್ಮೆಂಟು ಬಡ ಮಹಿಳೆಯರಿಗೆ, ಗ್ರಾಮೀಣ ಪ್ರದೇಶದಲ್ಲಿರೋ ಮಹಿಳೆಯರಿಗೆ ಕೊಡುವಂಥ ಒಂದು ಸ್ಕೀಮ್. ಇದು Loan ಸ್ಕೀಮ್ ಆಗಿರುತ್ತೆ. ಈ Loan ಸ್ಕೀಮಲ್ಲಿ ಮೂರು ಲಕ್ಷದವರೆಗೂ ಅಮೌಂಟ್ ಕೊಡ್ತಾರೆ. ಈ ಅಮೌಂಟು ಸಬ್ಸಿಡಿ ಮೇಲೆ ಇರುತ್ತೆ. ಫಿಫ್ಟಿ ಪರ್ಸೆಂಟು ತರ್ಟಿ ಪರ್ಸೆಂಟ್ ಸಬ್ಸಿಡಿವರೆಗೂ ಇರುತ್ತೆ. ಅದು ವರ್ಗಗಳ ಮೇಲೆ ಡಿಪೆಂಡ್ ಆಗುತ್ತೆ. ಎಸ್ ಸಿ ಎಸ್ ಟಿ ಆದರೆ ಜಾಸ್ತಿ ಇರುತ್ತೆ, ಇನ್ನು ಮಿಕ್ಕಿದ ಜನರಲ್ಗಾದರೆ ತರ್ಟಿ ಪರ್ಸೆಂಟ್ವರೆಗೂ ಇರುತ್ತೆ. ಇದನ್ನು ನೀವು ಬ್ಯಾಂಕ್ಗಳಿಗೆ ಹೋಗಿ ಅಪ್ಲಿಕೇಶನ್ ತೊಗೊಂಡು ಫಿಲ್ ಮಾಡಿದರೆ ಸೊ ಅವರು ಏನೇನು ಡೀಟೇಲ್ಸ್ ಬೇಕು ಅಂತ ಎಲ್ಲ ಕೊಡ್ತಾರೆ. ನೀವು ಆನ್ಲೈನಲ್ಲೂ ನೀವು ಫಿಲ್ ಮಾಡ್ಬೋದು. ಇದು ಯಾಕೆ ಈ ಸ್ಕೀಮ್ ಮಾಡಿದ್ದಾರೆ ಅಂತಂದರೆ, ಬಡ ಮಹಿಳೆಯರು ಅಥವಾ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಇಂಡಿಪೆಂಡೆಂಟಾಗಿ ದುಡಿಬೇಕು, ಮನೆ ನಡೆಸಲಿಕ್ಕೆ ಬೇಕಾದಂಥ ವರಮಾನ ಅಥವಾ ಆದಾಯ ಅದನ್ನು ಹೆಚ್ಚು ಮಾಡೋದಕ್ಕೆ ಗೌರ್ಮೆಂಟು ಈ ಒಂದು ಸ್ಕೀಮನ್ನು ತಂದಿದೆ. ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ಕೆಳಗಡೆ ಯಾವ business ಸಿಗೆ ಇದು ಕೊಡ್ತಾರೆ ಅಂತೇಳಿ. ಸೊ ಅದನ್ನು ಒಂದು ಸಲ ನೋಡಿ. ಓಕೆ, ಇದು ನಿಮಗೆ ಒಳ್ಳೆಯ ಒಂದು ಸ್ಕೀಮು. ಅಪ್ಲೈ ಮಾಡಿ, ಹೋಗಿ ಬ್ಯಾಂಕಲ್ಲಿ ಕೇಳಿ, ನಿಮಗೆ ಈಸಿಯಾಗಿ ಯಾವ್ದಾದ್ರು ಒಂದು business ಸ್ಟಾರ್ಟ್ ಮಾಡಿ. ಸೊ business ಲ್ಲಿ ಇಂಪ್ರೂವ್ ಆಗಿ, ಒಂದು ಯೂನಿಟ್ ಇಡಿ, ಎರಡು ಯೂನಿಟ್ ಇಡಿ, ಸೊ ಇಂಪ್ರೂವ್ ಆಗ್ತಾ ಹೋಗಿ. ಇದರಲ್ಲಿ ಯಾವುದು ಬೆಸ್ಟ್ ಅಂತ ಏನಾದ್ರು ನೀವು ಹೇಳಿದ್ರೆ ಸೊ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಓಕೆನಾ? ಸೊ ಒಂದು ಲೀಸ್ಟ್ ಹೇಳ್ತೀನಿ, ಆ ಲೀಸ್ಟಲ್ಲಿ ಇದ್ರ ಬಗ್ಗೆ ವೀಡಿಯೋ ಮಾಡಿ ಅಂತಂದರೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಯಾವ ಥರ ಅದಕ್ಕೆ ಪ್ರಾಫ ಎಷ್ಟು ಅಮೌಂಟ್ ಬೇಕು, ಅದು ಯಾವ ಪ್ರಾಫಿಟ್ ಎಷ್ಟಾಗುತ್ತೆ, ಅದು ಎಲ್ಲಿ ಮಾಡಬೇಕು, ಮೆಟೀರಿಯಲ್ ಎಲ್ಲಿ ತರಿಸ್ಬೇಕು, ಅದೆಲ್ಲ ನಾನು ಬೇಕಿದ್ರೆ ವೀಡಿಯೋ ಮಾಡ್ತೀನಿ. ನೀವು ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಸೊ ಪ್ರತಿಯೊಂದು business ಲ್ಲೂ ಏನೇನಿದೆ, ಎಲ್ಲೆಲ್ಲಿಂದ ಮೆಟೀರಿಯಲ್ ಸಿಗುತ್ತೆ, ಅದಕ್ಕೆ ಎಲ್ಲಿ ಎಷ್ಟು ಪ್ರಾಫಿಟ್ ಬರುತ್ತೆ, ಅದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you ವೀಕ್ಷಕರೇ. ಮಿಸ್ ಮಾಡ್ದಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Prasanna Dasihalli business mind. Thank you.